ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನಮ್ಮ ಸ್ಟಾಕ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ನಿಮಗೆ ನಾವು ಕೊಡ್ತಾ ಇದ್ದೀವಿ. ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನಾವು ಇಷ್ಟು ಕಡಿಮೆ ಪ್ರೈಸಿಗೆ ಕೊಡ್ತಿದ್ದೀವಿ ಅಂತ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ನಾನು ಪ್ರೈಸ್ನ ಫಸ್ಟೇ ಹೇಳ್ತೀನಿ. ಆ್ಯಕ್ಚುಲಿ ಈ sarees ಗೆಲ್ಲ ಇವತ್ತು ನಾವು ತೋರಿಸುವಂಥ sarees ಗೆಲ್ಲ ನಾವು ಕೊಡ್ತಾ ಇರುವಂಥ offer price only eight ninety nine rupees ಮಾತ್ರ. Actually eight ninety nine rupees ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕಂದರೆ ನಾವು ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದೀವಿ ಹೋಲ್ಸೇಲ್ ಪ್ರೈಸಲ್ಲೇ. ಸೊ ಅದಕ್ಕೋಸ್ಕರ ಫ್ರೀ ಶಿಪ್ಪಿಂಗ್ ಇಟ್ಟಿಲ್ಲ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಈ ಒಂದು ಚಿನಾನ್ ಫ್ಯಾಬ್ರಿಕಲ್ಲಿ ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಟೈಪೇ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಸೆಮಿ ಮೈಸೂರು ಸಿಲ್ಕ್ ಪ್ಯಾಟರ್ನ್ ಅಲ್ಲೇ ಮಾಡಿದ್ದಾರೆ, ಬಟ್ ಕ್ರೇಪ್ ಮೆಟೀರಿಯಲ್ ಎಲ್ಲ ಚಿನಾನ್ ಫ್ಯಾಬ್ರಿಕ್ ಅಲ್ಲಿ ಮಾಡಿದ್ದಾರೆ. ಇನ್ನ ಈ ಸ್ಯಾರಿ ನೋಡಿ, ಓವರ್ ಆಲ್ ಚೆಕ್ಸ್ ಇದೆ. ಸ್ಯಾರಿ ಫುಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಈ ಸ್ಯಾರಿ ಫುಲ್ ಓವರ್ ಆಲ್ ಇದೇ ರೀತಿ ಚೆಕ್ಸ್ ಇದೆ, ಮತ್ತೆ ಈ ತರ ಜರಿ ಬಾರ್ಡರ್ ಬಂದಿದೆ. ತುಂಬಾನೇ ಸೂಪರ್ ಆಗಿದೆ, ಮತ್ತೆ ತುಂಬಾನೇ ಲೈಟ್ ವೆಯ್ಟ್, ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್ಲು. ಆರಾಮ್ಸೆ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಬೆಳಗ್ಗೆಯಿಂದ ಸಂಜೆ ತನಕ ಈ ಸ್ಯಾರಿಯಲ್ಲಿದ್ರು ನಮಗೆ ಹಾರ್ಡ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಕಂಫರ್ಟಬಲ್ ಇದೆ. ತುಂಬ ಅಂದರೆ ತುಂಬಾನೇ ಸೂಪರ್ ಆಗಿದೆ ಕಲರ್ಸ್ ಅಂತೂ. ಇನ್ನು ಕಲರ್ಸ್ ಚಾರ್ಟ್ನ ನೋಡೋಣ. ಇವತ್ತು ತುಂಬಾನೇ ಚೆನ್ನಾಗಿದೆ. ಇವತ್ತು ನೀವು ಯಾವುದೇ ಕಾರಣಕ್ಕೂ ವಿಡಿಯೋನ ಲಾಸ್ಟ್ ತನಕ ನೋಡೋದು ಮಿಸ್ ಮಾಡಬೇಡಿ, ಯಾಕಂದರೆ ಕಲರ್ ಚಾರ್ಟ್ ಅಂತೂ ತುಂಬ ಅಂದರೆ ತುಂಬ ಸೂಪರ್ ಆಗಿದೆ. ಒಂದೊಂದು ಕಲರು ಅಷ್ಟೇ ತುಂಬಾನೇ ಸ್ಪೆಷಲ್ ಆಗಿದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಮಾತ್ರ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಮತ್ತೆ ಈ ಸ್ಟಾಕ್ನ ರೀಸ್ಟಾಕ್ ಮಾಡಿಸೋದು ಕಷ್ಟ ಆಗುತ್ತೆ. ಆದಷ್ಟು ಬೇಗ ನೀವು ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಪ್ರೈಸು ಅಷ್ಟೇ, ನಾನು ಆಲ್ರೆಡಿ ಹೇಳಿದ್ದೀನಲ್ಲ ನಿಮಗೆ ಫಸ್ಟೇನೆ, ತುಂಬ ಅಂದರೆ ತುಂಬಾ budget friendly and reasonable price ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂಥ ಸ್ಯಾರಿ ನೋಡಿ, ಬ್ಲೂ ಕಲರಲ್ಲಿದೆ. ಎಷ್ಟು ಸೂಪರ್ ಆಗಿದೆ. ರಾಯಲ್ ಬ್ಲೂ, ರಾಯಲ್ ಬ್ಲೂ ಯಾವತ್ತಿದ್ರೂ ರಾಯಲ್ ಆಗೇ ಕಾಣುತ್ತೆ ಅಂತಾರಲ್ಲ, ಅದೇ ರೀತಿ ತುಂಬಾನೇ ಸೂಪರ್ ಆಗಿದೆ ಈ ಸ್ಯಾರಿ ಅಂತೂ. ನೋಡಿ, ಈ ಸ್ಯಾರಿಗೆಲ್ಲ ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕು ಅಂದರೆ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಯಾವುದಾದ್ರೂ ಕಾಂಟ್ರಾಸ್ಟ್ ಬ್ಲೌಸ್ನ ಮ್ಯಾಚ್ ಮಾಡ್ಬೋದು. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಈ ಸ್ಯಾರಿಗೆ ನೋಡಿ ಈ ರೀತಿ ಪಲ್ಲು ಕೊಟ್ಟಿದ್ದಾರೆ. ನೋಡಿ, ಸೇಮ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಬರುತ್ತೋ ಅದೇ ರೀತಿಯೇ ಇದೆ. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಅಂತಲೇ ಹೇಳ್ಬೋದು, ಬಟ್ ಫ್ಯಾಬ್ರಿಕ್ ಮಾತ್ರ ಕ್ರೇಪ್ ಅಲ್ಲ, ಇದೆಲ್ಲ ಚಿನಾನ್ ಫ್ಯಾಬ್ರಿಕಲ್ಲಿ ಇದೆ. ತುಂಬಾನೇ ಸೂಪರ್ ಆಗಿದೆ. ಚಿನಾನ್ ಫ್ಯಾಬ್ರಿಕ್ ಅಂತ ಅಂದರೆ ಲೈಕ್ ನಿಮ್ಮ ಶಿಫಾನ್ ಥರನೇ ಬರುತ್ತೆ, ತುಂಬಾನೇ ಸಾಫ್ಟ್ ಇರುತ್ತೆ, ವೇರ್ ಮಾಡೋದಕ್ಕೂ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಮೆರೂನ್ ಆ್ಯಂಡ್ ಪಿಂಕ್ ಎರಡೂ ಮಿಕ್ಸ್ ಇದೆ ಈ ಕಲರಲ್ಲಿ.
ಒಂದು ಸ್ವಲ್ಪ ಟೊಮೆಟೊ ಕಲರ್ ಅಂತಲೇ ಹೇಳ್ಬೋದು, ಬಟ್ ಮೆರೂನ್ ಮತ್ತು ಪಿಂಕ್ ಎರಡೂ ಕೂಡ ಮಿಕ್ಸ್ ಆಗಿರೋವಂಥ ಕಲರ್ ಅಂತಲೇ ಹೇಳ್ಬೋದು. ಇದು ತುಂಬಾನೇ ಚೆನ್ನಾಗಿದೆ. ಇದು ತೀರಾ ಮೆರೂನ್ ಅಂತಲೂ ಹೇಳೋಕ್ಕಾಗಲ್ಲ, ಪಿಂಕ್ ಅಂತಲೂ ಹೇಳೋಕ್ಕಾಗಲ್ಲ. ಮೆರೂನ್ ಆ್ಯಂಡ್ ಪಿಂಕ್ ಮಿಕ್ಸಲ್ಲಿದೆ ಈ ಕಲರು. ತುಂಬಾನೇ ಸೂಪರ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ಅಂತ. ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರ ಸ್ಯಾರಿನೇ ಫುಲ್ ಸ್ಯಾರಿ ಫುಲ್ಲು ಈ ಥರ ಝರಿ ಲೈನ್ಸಲ್ಲಿ ಚೆಕ್ಸ್ ಬಂದಿದೆ, ಮತ್ತು ಝರಿ ಬಾರ್ಡರ್ ಬಂದಿದೆ. ಮತ್ತು ಪಲ್ಲು ನಾನು ಆಲ್ರೆಡಿ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ತೋರಿಸಿದ್ದೀನಲ್ಲ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತು ರನ್ನಿಂಗ್ ಬ್ಲೌಸೇ ಬರುತ್ತೆ. ನೀವು ಬೇಕು ಅಂದರೆ ರನ್ನಿಂಗ್ ಬ್ಲೌಸ್ ಸ್ಟಿಚ್ ಮಾಡಿಸ್ಬೋದು, ಇಲ್ಲ ಬೇರೆ ಕಾಂಟ್ರಾಸ್ಟ್ ಕಲರ್ನ ಮೇ ಮ್ಯಾಚ್ ಮಾಡಿದ್ರು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಈ sarees ಎಲ್ಲನೂ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, very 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 beautiful purple colour ಅಂತಾನೆ ಹೇಳ್ಬೋದು. ಇನ್ನು ಈ ಪರ್ಪಲ್ ಕಲರ್ಗೂ ಅಷ್ಟೇ ತುಂಬಾನೇ ಫ್ಯಾನ್ಸ್ ಇದ್ದಾರೆ, ತುಂಬಾ ಚೆನ್ನಾಗಿದೆ ಪರ್ಪಲ್ಲು. ಇವತ್ತು ತೋರಿಸೋಂಥ ಕಲರ್ಸ್ ಅಂತೂ ಎಲ್ಲಾನು ಟ್ರೆಂಡಿಂಗ್ ಕಲರ್ಸೇ. ನೀವು ಯಾವ ಕಲರ್ ಪರ್ಚೇಸ್ ಮಾಡಿದ್ರು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಿಮಗೆ ನಿಜ ಕನ್ಫ್ಯೂಸ್ ಆಗುತ್ತೆ ಯಾವ ಕಲರ್ ನಾನು ಪರ್ಚೇಸ್ ಮಾಡಲಿ ಬಿಡಲಿ ಅಂತ, ಅಷ್ಟು ಸೂಪರ್ ಆಗಿದೆ. ಒಂದೊಂದು ಸ್ಯಾರಿನೂ ಅಷ್ಟೇ ನೀವು ನೋಡ್ತಾ ಇದ್ರೆ ಅಷ್ಟು ಕಂಫರ್ಟಬಲ್ ಆ್ಯಂಡ್ ಲೈಟ್ ವೆಯ್ಟ್, ತುಂಬಾನೇ ಗ್ರ್ಯಾಂಡಾಗಿ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ ಓವರ್ ಆಲ್ ಅಂತಲೇ ಹೇಳ್ಬೋದು. ಇನ್ನು ಈ ಸ್ಯಾರಿಗೂ ಅಷ್ಟೇ ನೋಡಿ, ಈ ಥರ ಝರಿ ಬಾರ್ಡರ್ ಬರುತ್ತೆ, ಮತ್ತೆ ಸೆಲ್ಫೇ ನಿಮಗೆ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಇಷ್ಟು ಮಾತ್ರ ಸ್ಟಾಕ್ ಅವೈಲಬಲ್ ಇದೆ. ಆದಷ್ಟು ಬೇಗ ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇದು ಸೆಮಿ ಮೈಸೂರು ಸಿಲ್ಕ್, ಇದು ಒಂದು ಮಾತ್ರ ಕ್ರೇಪ್ ಮೆಟೀರಿಯಲ್ ಇದೆ ಇದೆ. ಇನ್ನು ಆ ಮೂರು ಸ್ಯಾರಿನೂ ಚಿನಾನ್ ಫ್ಯಾಬ್ರಿಕಲ್ಲಿದೆ. ನೋಡಿ, ಈ ಸ್ಯಾರಿಗೆ ಬಾರ್ಡರ್ ಕೂಡ ಚೇಂಜ್ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಥರ ಬಾರ್ಡರ್ ಬಂದಿದೆ. ಮತ್ತು ಈ ಸ್ಯಾರಿಗೂ ಅಷ್ಟೇ ಓವರ್ ಆಲ್ ಸ್ಯಾರಿ ಇದೇ ರೀತಿ ಚೆಕ್ಸ್ ಪ್ಯಾಟರ್ನಲ್ಲೇ ಬಂದಿದೆ, ಚೆಕ್ಕರ್ ಪ್ಯಾಟರ್ನು. ನೋಡಿ, ಪಲ್ಲು ಈ ಥರ ಬಂದಿದೆ. ಮತ್ತು ಬ್ಲೌಸು ಈ ಸ್ಯಾರಿಗೆ ನೋಡಿ ಈ ಥರ ಡಿಸೈನರ್ ವೇರ್ ಬ್ಲೌಸ್ ಕೊಟ್ಟಿದ್ದಾರೆ ಸೀಕ್ವೆನ್ಸ್ ವರ್ಕಲ್ಲಿ. ಆ್ಯಕ್ಚುಲಿ ಇದು ಒಂದು ಸ್ಯಾರಿ ಮಾತ್ರ ಸ್ವಲ್ಪ ಸಪ್ರೇಟ್ ಇದೆ, ಸ್ವಲ್ಪ ಬೇರೆ ಚೇಂಜಸ್ ಇರೋದ್ರಿಂದ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸೀಕ್ವೆನ್ಸ್ ವರ್ಕಲ್ಲಿ ಬ್ಲೌಸ್ ಬಂದು ನೋಡಿ ಈ ಸೀಕ್ವೆನ್ಸ್ ವರ್ಕು ಬಂದಿದೆ, ಮತ್ತು ಈ ಥರ ಝರಿಯಲ್ಲಿ ಬುಟಾಸ್ ಕೂಡ ಬಂದಿದೆ. ಈ ಸ್ಯಾರಿನೂ ಅಷ್ಟೇ ಸೇಮ್ ಪ್ರೈಸೇ ಇದೆ. ಈ ಸ್ಯಾರಿಗೂ ಏನು ಚೇಂಜಸ್ ಇಲ್ಲ. ಈ ಸ್ಯಾರಿನೂ same eight ninety nine rupees ಮಾತ್ರನೇ, ತುಂಬಾ ಚೆನ್ನಾಗಿದೆ. ಇನ್ನು ಇವತ್ತು ನಾನು ನಿಮಗೆ ತೋರಿಸಿರೋ sarees ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತು ತುಂಬ ಅಂದರೆ ತುಂಬ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಇದೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ. ಆಲ್ಮೋಸ್ಟು ತುಂಬಾ ಚೆನ್ನಾಗಿದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. Just eighty nine eight ninety nine rupees ಮಾತ್ರ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರೋ ಅಂಥ, ತುಂಬಾ ಗ್ರ್ಯಾಂಡಾಗಿರೋ ಅಂಥ ಮತ್ತು ಕಂಫರ್ಟಬಲ್ ಇರೋ ಅಂಥ ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಆದಷ್ಟು ಬೇಗ, ಈ ಲಿಮಿಟೆಡ್ ಸ್ಟಾಕ್ ಇದೆ, ಅದಕ್ಕೋಸ್ಕರ ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ, ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ. ಯಾಕಂದರೆ ಪದೇ ಪದೇ ಎಲ್ಲರೂ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ. ಮತ್ತು ಓಪನಿಂಗ್ ವಿಡಿಯೋ ಕಂಪಲ್ಸರಿ ನೀವು ಮಾಡಲೇಬೇಕು. ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಮಾಡಿ. ಯಾಕಂತ ಅಂದರೆ ಅಕಸ್ಮಾತ್ ನಾವು ಆಲ್ಮೋಸ್ಟ್ ಡ್ಯಾಮೇಜ್ ಇರೋದಿಲ್ಲ, ನಾವು ನೋಡೇ ಕಳಿಸ್ತೀವಿ. ಅಕಸ್ಮಾತ್ ಏನಾದರೂ ನಮಗೂ ಗೊತ್ತಿಲ್ಲದೆ ಡ್ಯಾಮೇಜ್ ಬಂದಿದ್ರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದರೆ ಯಾವುದೇ ರೀತಿ ನಾವು ಅಕ್ಸೆಪ್ಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ನೀವು ಓಪನಿಂಗ್ ವಿಡಿಯೋ ಖಂಡಿತವಾಗ್ಲೂ ಮಾಡಬೇಕಾಗತ್ತೆ. ಇನ್ನು ನಮ್ಮದು ಆ್ಯಕ್ಚುಲಿ ನಮಗೆ ಯೂಟ್ಯೂಬಲ್ಲಿ ನೀವು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಂದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜಸ್ಸು ಇದೆ ನಮ್ಮ ಮಣಿದೀಪ ಫ್ಯಾಷನ್ಸಲ್ಲಿ, ಮಣಿದೀಪ ಫ್ಯಾಷನ್ ನೇಮಲ್ಲಿ. ಸೊ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ಗೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ, ಇನ್ನು ನೀವೆಲ್ಲ ಮೆಸೇಜಸ್ ಕೂಡ ನಮಗೆ ಮಾಡ್ತಿರ್ತೀರಾ, ಎನ್ಕ್ವೈರಿ ಕೂಡ ಬರ್ತಾ ಇರುತ್ತೆ. ಇನ್ ಕೇಸ್ ನಾನು ಏನಾದರೂ ಬ್ಯುಸಿ ಇದ್ದರೆ ಸ್ವಲ್ಪ ಲೇಟ್ ಆಗ್ಬೋದು ರಿಪ್ಲೈ ಮಾಡೋದಕ್ಕೆ. ಸೊ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ, ನಾನು ಲೇಟ್ ಆದರೂ ಕೂಡ ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಲೇಟ್ ಅಂತಂದರೆ ಇವಾಗ ಕೆಲವೊಂದು ಸರಿ ಕಸ್ಟಮರ್ಸ್ ಇರ್ತಾರೆ, ಆಫ್ಲೈನ್ ಕಸ್ಟಮರ್ಸು ಕೂಡ, ಅದಕ್ಕೋಸ್ಕರ ನಾನು ಕೆಲವೊಂದು ಸರಿ ರಿಪ್ಲೈ ಮಾಡೋದಕ್ಕೆ ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡದೆ ಅಂತೂ ಇರೋದಿಲ್ಲ. ಸೊ ನೀವು ಸ್ವಲ್ಪ ಡಿಲೇ ಆದರೂ ಕೂಡ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇನ್ನು ಕಾಲ್ಸು ಅಷ್ಟೇ, ಪಿಕ್ ಮಾಡೋಕ್ಕೆ ಆಗಿಲ್ಲ ಅಂದರೂ ನಾನು ರಿಟರ್ನ್ ಮಾಡೇ ಮಾಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಅಂತ ಹೇಳ್ತಾ, ಇನ್ನು ನಿಮ್ಗೆ ಏನಾದರೂ ಈ sarees ಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.